ಸಿದ್ದು ಭ್ರಷ್ಟಾಚಾರಿಯಲ್ಲ, ಜೊತೆಗಿರೋರು ದಾರಿ ತಪ್ಪಿಸುತ್ತಿದ್ದಾರೆ. ಸಿಎಂ siddaramaiah ಪರ cm ibrahim ಭರ್ಜರಿ ಬ್ಯಾಟಿಂಗ್. ಇಪ್ಪತ್ತೇಳು ಸಂಸದರು ಗಂಡಸರೋ ಅಥವಾ ಹೆಂಗಸರೋ? ಸಿದ್ದು ಭ್ರಷ್ಟಾಚಾರಿಯಲ್ಲ, ಜೊತೆಗಿರೋರು ದಾರಿ ತಪ್ಪಿಸುತ್ತಿದ್ದಾರೆ. siddaramaiah muda ವಿಚಾರದಲ್ಲಿ ರಾಜೀನಾಮೆ ಯಾಕೆ ಕೊಡ್ಬೇಕು? ಸಿಎಂ siddaramaiah muda ವಿಚಾರದಲ್ಲಿ ರಾಜೀನಾಮೆ ಕೊಡ್ಬೇಕಾ? ಅದ್ಯಾಕೆ ರಾಜೀನಾಮೆ ಕೊಡ್ಬೇಕು? ಈ ಹಿಂದೆ modi ಗುಜರಾತ್ ಸಿಎಂ ಆಗಿದ್ದಾಗ ಗೋಧ್ರಾ ಹತ್ಯಾಕಾಂಡ ನಡೆದಿತ್ತು. ಆಗ modi ಸಿಎಂ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ರ? ಹೀಗಂತ siddaramaiah ಪರಮಾಪ್ತರಲ್ಲಿ ಒಬ್ಬರಾದ cm ibrahim ಹೇಳಿದ್ದಾರೆ. ಜೊತೆಗೆ ಸದ್ಯ ರಾಜ್ಯ ರಾಜಕಾರಣ ಎತ್ತ ಸಾಗ್ತಿದೆ, ರಾಜ್ಯದ ಅಭಿವೃದ್ಧಿ ಹಳ್ಳ ಹಿಡಿತಾ ಇದೆ ಅಂತೇಳಿ ಕಿಡಿಕಾರಿದ್ದಾರೆ. ಹಾಗಾದ್ರೆ cm ibrahim ಹೇಳಿದ ಬೆಂಕಿ ಸತ್ಯವಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. siddaramaiah ಒಳ್ಳೆಯ ವ್ಯಕ್ತಿ, ಆತ ಭ್ರಷ್ಟಾಚಾರಿಯಲ್ಲ, ಆತನ ಹಿಂದೆ ಇರುವವರು ದಾರಿ ತಪ್ಪಿಸುತ್ತಿದ್ದಾರೆ. ಇದು muda ಹಗರಣದಲ್ಲಿ ಸಿಲುಕಿರುವ ಮುಖ್ಯಮಂತ್ರಿ siddaramaiah ಬಗ್ಗೆ ಮಾಜಿ ಸಚಿವ siddaramaiah ಪರಮಾಪ್ತರಲ್ಲಿ ಒಬ್ಬರಾದ cm ibrahim ಅವರು ಹೇಳಿದ ಮಾತು. ಹೌದು ವೀಕ್ಷಕರೇ, siddaramaiah ನವರನ್ನ ಹೊಗಳಿದ cm ibrahim siddaramaiah ನವರ ಜೊತೆಗಾರರ ಹೆಸರು ಹೇಳದೆ ಅವರನ್ನ ತೆಗಳಿದ್ದಾರೆ. siddaramaiah ಒಳ್ಳೆಯ ವ್ಯಕ್ತಿಯಾಗಿದ್ದು ಭ್ರಷ್ಟಾಚಾರಿಯಲ್ಲ, ಆತನ ಹಿಂದೆ ಇರುವವರು ದಾರಿ ತಪ್ಪಿಸುತ್ತಿದ್ದಾರೆ. ಹೊಗಳು ಭಟರು ಹಾಳು ಮಾಡಿದ್ರು, ಆವಾಗ ಡಿಸಿಎಂ ಇದ್ದಾಗ ಸಾಕಷ್ಟು ಮಾಡಿಕೊಳ್ಳಬಹುದಿತ್ತು. siddaramaiah ಗೆ ದುಡ್ಡಿನ ಆಸೆ ಇಲ್ಲ, ಯಾರಾದ್ರೂ ಅವರ ಹೆಸರು ಹೇಳಿ ದುಡ್ಡು ಮಾಡಿಕೊಂಡಿರಬಹುದು ಅಂತೇಳಿದ್ದಾರೆ. ಇನ್ನ ಇದೇ ವೇಳೆ muda ವಾಲ್ಮೀಕಿ ಹಗರಣದ ಬಗ್ಗೆ ಮಾತನಾಡಿರೋ cm ibrahim, ಈ ಎರಡು ಹಗರಣಗಳ ಬಗ್ಗೆಯೇ ರಾಜ್ಯದಲ್ಲಿ ಸರ್ಕಾರ ಪ್ರತಿಪಕ್ಷ ಕಾಲಹರಣ ಹಾಕುತ್ತಿವೆ. ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅಂತ ತಿಳಿಯುತ್ತಿಲ್ಲ. ಕಳೆದ ಒಂದೂವರೆ ವರ್ಷದಿಂದ ಆರೋಪ ಪ್ರತ್ಯಾರೋಪಗಳಲ್ಲಿಯೇ ಕಾಲಹರಣ ಹಾಕಲಾಗುತ್ತಿದ್ದು ರಾಜ್ಯದ ಅತ್ಯಂತ ದುರ್ದೈವದ ಸಮಯ. ವಿರೋಧ ಪಕ್ಷ ವಿರೋಧ ಪಕ್ಷವಾಗಿ ಕೆಲಸ ಮಾಡುತ್ತಿಲ್ಲ. ನಿರುದ್ಯೋಗ, ಅತಿವೃಷ್ಟಿ, ಅನಾವೃಷ್ಟಿ ಕಾಡ್ತಾ ಇದೆ. ಲಕ್ಷಾಂತರ ಲೋಕೋಪಯೋಗಿ ಇಲಾಖೆಯಲ್ಲಿ ಬಿಲ್ ಆಗುತ್ತಾ ಇಲ್ಲ. ಇನ್ನಷ್ಟು ದಿನ ಹೋದ್ರೆ ಗುತ್ತಿಗೆದಾರರು ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ಬರುತ್ತೆ ಅಂತೇಳಿ cm ibrahim ಕಿಡಿಕಾರಿದ್ದಾರೆ. ಇನ್ನ bjp ಅವರು ಈಗ congress ಮೇಲೆ ಆರೋಪ ಮಾಡ್ತಾರೆ, ನೀವೇನ್ ಮಾಡಿದ್ರಿ? muda ಹಗರಣ ಈಗಾಗಲೇ ತನಿಖೆ ನಡೀತಾ ಇದೆ, ನ್ಯಾಯಾಲಯದ ಮುಂದೆ ನೋಡೋಣ ಏನಾಗುತ್ತೆ ಎಂದಿದ್ದಾರೆ. muda ಹಗರಣದಲ್ಲಿ ನೈತಿಕ ಹೊಣೆ ಹೊತ್ತು cm siddaramaiah ರಾಜೀನಾಮೆ ಕೊಡಬೇಕು ಎಂಬ bjp ವಿಚಾರಕ್ಕೆ ಪ್ರತಿಕ್ರಿಯಿಸಿ, ಹಾಗಿದ್ರೆ ಗುಜರಾತ್ನಲ್ಲಿ ಸಾವಿರಾರು ಜನ ಸತ್ರು, ಪ್ರಧಾನಿ narendra modi ಅವರು ನೈತಿಕ ಹೊಣೆ ಹೊತ್ರ, ಗೋಧ್ರಾದಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ಸೈನಿಕರು ಸತ್ರು, ಯಾರಾದ್ರೂ ರಾಜೀನಾಮೆ ಕೊಟ್ರ? ಗೃಹ ಸಚಿವರು, ಸಿಎಂ, ಪಿಎಂ ಯಾರಾದ್ರೂ ರಾಜೀನಾಮೆ ಕೊಟ್ರ? ಭ್ರಷ್ಟಾಚಾರ ತಮ್ಮ ಅವಧಿಯಲ್ಲಿ ಆಗಿದ್ದು ಅವರನ್ನ ತಮ್ಮ ಪಕ್ಷದಲ್ಲಿ ಇಟ್ಟುಕೊಂಡಿದ್ದೀರಿ. ಎಷ್ಟು ಜನ ಭ್ರಷ್ಟಾಚಾರಿಗಳನ್ನ ಪಕ್ಷದಲ್ಲಿ ಸೇರಿಸಿಕೊಂಡಿದ್ದೀರಿ? ಇದಕ್ಕೆ ಉತ್ತರ ಕೊಡಿ ಅಂತೇಳಿ cm ibrahim ಸವಾಲ್ ಹಾಕಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ, ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿಗೆ ಯಾಕೆ ಪ್ರಾಸಿಕ್ಯೂಷನ್ಗೆ ಕೊಡ್ಲಿಲ್ಲ ಅಂತಾನೂ cm ibrahim ಪ್ರಶ್ನೆ ಮಾಡಿದ್ದಾರೆ. ಇದೇ ರೀತಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮತ್ತೆ ಮೆರವಣಿಗೆ ಮಾಡುವ ವಿಚಾರಕ್ಕೆ ಸಂಬಂಧಿಸಿ ಪ್ರತಿಕ್ರಿಯಿಸಿ, ರಾಜ್ಯದ ಸಂಸದರು ಏನ್ ಮಾಡ್ತಾ ಇದ್ದೀರಿ? ಇಪ್ಪತ್ತೇಳು ಸಂಸದರು ಗಂಡಸರೋ ಅಥವಾ ಹೆಂಗಸರೋ ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಹದಾಯಿ ನೀರಾವರಿ ಅಭಿವೃದ್ಧಿ ಮಾಡಿಕೊಳ್ಳಬಹುದಿತ್ತು, ಪ್ರಧಾನಿ narendra modi ಎದುರಿಗೆ ಏನ್ ಮಾಡ್ತಾ ಇದ್ದೀರಿ?
ಅವರ ಮುಂದೆ ಹೋಗಿ ಮಾತಾಡಿ. ಈಗ siddaramaiah ರಾಜಕೀಯ ಮಾಡ್ತಾ ಇದ್ದಾರೆ ಅಂತೀರಿ. ರಾಜ್ಯದ ಸಂಪತ್ತು ಎಲ್ಲಿ ಹೋಗ್ತಾ ಇದೆ? ರಾಜ್ಯದ ಜನರು ಇದರ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕು. ರಾಜ್ಯದ ಹಕ್ಕನ್ನ ರಾಜ್ಯಕ್ಕೆ ಕೊಡಬೇಕು. ಕೇಂದ್ರದಿಂದ ಸಿಗುವ ಪಾಲು ಸಿಗಬೇಕು ಅಂತ ಹೇಳಿದ್ದಾರೆ. ಹಾಗಾದ್ರೆ cm ibrahim ಅವರು ಸಿಎಂ siddaramaiah ಪರ ಬ್ಯಾಟಿಂಗ್ ಮಾಡಿರೋದ್ರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.